Audio Jungle. Audio Jungle.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಶ್ರೀನಿ ಬ್ಲಾಗ್ಸ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಬನ್ನಿ, ಇವತ್ತು ಬ್ಲಾಗಲ್ಲಿ ಬಿರಿಯಾನಿ ಮಾಡಿಕೊಳ್ತಿದ್ದೀನಿ. ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಬನ್ನಿ ಬನ್ನಿ ಕ್ಯಾಮ್ರಾಮ್ಯಾನ್, ನೋಡೋಣ, ತೋರಿಸೋಣ. ಸ್ವಲ್ಪ ಮೆಣಸು, 5 ಕಾಳು ಏಲಕ್ಕಿ, 5 ಕಾಳು ಲವಂಗ, 1 ಇಂಚ್ ಶುಂಠಿ, ಸ್ವಲ್ಪ ಅರಿಶಿನ. ಇದು ನಾನೇ ಓನಾಗಿ ಮಾಡಿರೋದು ಬಿರಿಯಾನಿ ಪೌಡರ್, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ, 4 ಟೊಮೊಟೊ, ಆಮೇಲೆ ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡಿ ಮಡಿಕೊಂಡಿದ್ದೀನಿ, 4 ಎಸಳು ಬೆಳ್ಳುಳ್ಳಿ, 1.5 ಇಂಚ್ ಶುಂಠಿ, ಸಣ್ಣ ಇರೋವು 5 ಈರುಳ್ಳಿ ಮಸಾಲೆ ರುಬ್ಬಕ್ಕೆ. ಹೀಗೆ ಸ್ವಲ್ಪ ಗರಂ ಮಸಾಲ 1 ಸ್ಪೂನು, 1 ಸ್ಪೂನು ಧನಿಯಾ ಪುಡಿ, 1 ಸ್ಪೂನ್ ಮೆಣಸಿಗೆ ಪುಡಿ, ಪಲಾವ್ ಸ್ಪೈಸಸ್, ಹಾಗೆ ಒಂದು 10 ಹಸಿಮೆಣ್ಸಿನ್ಕಾಯಿ, ಆಮೇಲೆ ಸ್ವಲ್ಪ ಕಾಯಿ.
ಏನಣ್ಣ ಫುಲ್ಲು ಖಾರ,
ಹಾಂ, ಫುಲ್ಲು ಜೋರು ಇವತ್ತು.
ಫುಲ್ಲು ಜೋರು.
ಅಕ್ಕಿನಾಗಲೇ ತೊಳೆದು ನೆನೆಸಿಟ್ಟಿದ್ದೀನಿ. ಚಿಕನ್ 1 kg ರೈಸ್ಗೆ ತಗೊಂಡಿದ್ದೀನಿ, 1 kg chicken. ಬನ್ನಿ, ಫಸ್ಟು
ಇದು ರೈಸ್ ಎಷ್ಟು ತೊಗೊಂಡಿದ್ದೀರಣ್ಣ?
ರೈಸ್ 1 kg
rice 1 kgಗೆ ಚಿಕನ್ 1 kg.
ಚೆನ್ನಾಗಿ ಬರ್ತದೆ ಟೇಸ್ಟು.
ಓಕೆ.
ಆಮೇಲೆ ಆಯಲ್.
ಆಗಲ್ಲ.
ಬನ್ನಿ, ಫಸ್ಟು ಮಸಾಲೆ ರುಬ್ಬಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಫಸ್ಟು ಗ್ಯಾಸ್ ಹಚ್ಚೋಣ ಬನ್ನಿ. ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಇಟ್ಕೊಂಡ್ಮೇಲೆ ಒಂದು 3 ಸ್ಪೂನ್ ಎಣ್ಣೆ ಹಾಕೊಳ್ಳಿ. 3 ಸ್ಪೂನ್ ಎಣ್ಣೆ ಆದಮೇಲೆ ಮೊದಲಿಗೆ ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಮೆಣಸು ಹಾಕು.
ಅಣ್ಣ ಹಿಂಗೆ ಎಷ್ಟು ವರ್ಷ ಎಷ್ಟು ನಿಮಿಷ ಹುರ್ಕೋಬೇಕಣ್ಣ ಹಿಂಗೆ?
ಸ್ವಲ್ಪ ಒಂದು ನಿಮಿಷನೂ ಬೇಡ, ಸ್ವಲ್ಪ ಅದು ಚಿಟಪಟ ಅಂತ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಯ್ತದೆ, ಅಷ್ಟೇ ಸಾಕು.
ಹಾಂ,
ಜಾಸ್ತಿ ಏನು ಇದಾಗಬಾರ್ದದು, ಯಾಕಂದರೆ ಸೀದೋಗಿದ್ರೆ ಟೇಸ್ಟ್ ಬರಲ್ಲ.
ಟೇಸ್ಟ್ ಬರಲ್ಲ.
ಅದೇ ಥರ ಹಂಗೆ ಶುಂಠಿ ಹಾಕೊಳ್ಳಿ. ಶುಂಠಿ ಹಾಕಿದ್ಮೇಲೆ ಬೆಳ್ಳುಳ್ಳಿ. ಇವಾಗ ಸ್ವಲ್ಪ ಹೊತ್ತು ಹುರ್ಕೊಳ್ಳಿ, ಏನಾಗಲ್ಲ. ಯಾಕಂದರೆ ಡೈರೆಕ್ಟ್ ಬರೀ ಸ್ಪೈಸಸ್ ಹಾಕ್ಬಿಟ್ಟು ಉರಿ ಜಾಸ್ತಿ ಮುಡಿಕೊಂಡು ಇದು ಮಾಡಿದ್ರೆ ಎಲ್ಲ ಸೀದೋಗುತ್ತೆ, ಏನು ಟೇಸ್ಟೇ ಬರಲ್ಲ.
ಬೆಳ್ಳುಳ್ಳಿ ಶುಂಠಿ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಇದು ಮಾಡ್ಕೊಳ್ಳಿ, ಸ್ಮೆಲ್ ಹೋಗಲಿ. ಹಸಿ ಸ್ಮೆಲ್ ಇರ್ತದೆ ಬೆಳ್ಳುಳ್ಳಿದು ಶುಂಠಿದು, ಅದೆಲ್ಲ ನೀಟಾಗಿ ಹೋಗಲಿ.
ಇದನ್ನ ಎಷ್ಟು ನಿಮಿಷ ಹುರ್ಕೋಬೇಕಣ್ಣ ಇದನ್ನ ಹಾಕೊಂಡ್ಮೇಲೆ?
ಇದು ಹಾಕಿದ್ಮೇಲೆ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು.
ಅದೇ ಕಲರ್ ಎಲ್ಲ ಚೇಂಜ್ ಆಗತ್ತೆ ಬಂದ್ಬಿಡ,
ಹೈ ಫ್ಲೇಮಲ್ಲಿ. ಕಲರಿಂಗ್ ಏನು ಚೇಂಜ್ ಆಗಲ್ಲ, ಇದು ಕಲರಿಂಗ್ ಚೇಂಜ್ ಆದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ.
ವೇಸ್ಟ್ ಆಗ್ಬಿಡುತ್ತೆ ಅಣ್ಣ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ ಅಂತಾರಲ್ಲ, ನಮ್ಗೆ ಈರುಳ್ಳಿ ಮಾತ್ರ
ಅದು ಈರುಳ್ಳಿನ
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಒಂದೊಂದಕ್ಕೂ ಒಂದೊಂದು ಥರ ಇರ್ತದೆ.
ಹಂಗೆ
ಈರುಳ್ಳಿ ಹಾಕೊಂಡು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ.
ಅಣ್ಣ. ಇದು ರುಬ್ಕೊಡಕ್ಕಣ್ಣ, ಇದು
ಇದು ರುಬ್ಕೊಳಕ್ ಮಾಡ್ತಾ ಇರೋದು. ಸ್ವಲ್ಪ ಹೈ ಫ್ಲೇಮ್ ಮಾಡಿಕೊಳ್ಳಿ ಈರುಳ್ಳಿ ಹಾಕೊಂಡ್ಮೇಲೆ. ನೋಡಿ, ಇದು ಈ ಕಲರ್ ಬಂದಿದೆ. ಈ ಕಲರ್ ಬಂದ್ಮೇಲೆ ಟೊಮೊಟೊ ಹಾಕೊಳ್ತಾ ಇದ್ದೀನಿ.
ಸ್ವಲ್ಪ ರೆಡ್ಡಿಶ್ ಕಲರ್ ಗೈಸ್, ಸ್ವಲ್ಪ ರೆಡ್ಡಿಶ್ ಕಲರ್ ಬಂದಾದ್ಮೇಲೆ ಟೊಮೆಟೊ ಹಾಕೊಳ್ಳಿ.
ಟೊಮೊಟೊ ಹಾಕೊಳ್ಳಿ. ಏನು ಇದಕ್ಕೆಲ್ಲ ಏನು ಸಣ್ಣ ಕಟ್ ಮಾಡಬೇಕು, ಅದು ಮಾಡಬೇಕು, ಫುಲ್ ಸಣ್ಣಕ್ಕೆ ಇರಬೇಕು, ಆ ಥರ ಏನಿಲ್ಲ. ದಪ್ಪ ದಪ್ಪಕ್ಕೆ ರುಬ್ಕೊಳಕಲ್ಲ.
ಎಲ್ಲ ರುಬ್ಬೋದಕ್ಕೆ ಹೋಗುತ್ತಲ್ಲ,
ಅದು ಏನಂದರೆ ಡೈರೆಕ್ಟ್ ಹಂಗೆ ಹಾಕಿ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಕಮ್ಮಿ. ಈ ಥರ ಎಲ್ಲ ಹುರಿದು ಈ ಥರ ಇದು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಬರುತ್ತೆ.
ಆ ಹಸಿ ಸ್ಮೆಲ್ ಇರಲ್ಲ ಅಣ್ಣ. ಹಂಗೆ
ಹಸಿ ಸ್ಮೆಲ್ ಬರಲ್ಲ. ಆಮೇಲೆ ಗ್ಯಾಸ್ಟ್ರಿಕ್ಕು, ಕುತ್ತಿಗೆ ಉರಿ ಎಲ್ಲರಿಗೂ ಏನು ಪ್ರಾಬ್ಲಮ್ ಅಂತಂದರೆ ಬಿರಿಯಾನಿ ತಿಂದರೆ ಕುತ್ತಿಗೆ ಉರಿ ಬರ್ತದೆ, ಗ್ಯಾಸ್ಟ್ರಿಕ್ಕು, ಮತ್ತು ತಿಂದ ತಕ್ಷಣವೇ ಒಂಥರ ಎದೆಯಲ್ಲೆಲ್ಲ ನೋವು ಸ್ಟಾರ್ಟ್ ಆಯ್ತದೆ ಅಂತಾರೆ. ಬಿರಿಯಾನಿ ತಿಂದರೆ ತಿನ್ನೋಕೇನೋ ಆಸೆ ಎಲ್ಲರಿಗೂ, ತಿಂದ್ಮೇಲೆ ಒಂಥರ ಕಷ್ಟ, ತಿನ್ಬೇಕಾದ್ರೆ ಒಂಥರ ಕಷ್ಟ. ಅದಕ್ಕೇನೆ ಎಲ್ಲ ನೀಟಾಗಿ ಈ ಥರ ಹುರ್ಕೊಂಡ್ರೆ ಏನು ತೊಂದರೆ ಆಗಲ್ಲ. ಮೊಟ್ಟೆ ಹುರ್ಕೊಂಡು ಇವಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ.
ಕೊತ್ತಂಬರಿ ಪುದೀನ ಎರಡು ಹೋಗ್ತಾ ಇದೆ.
ಎರಡೂ ರುಬ್ಕೊಳ್ಳಿಕ್ಕೆ ಹಾಕೋತಾ ಇದ್ದೀವಿ.
ಇದ್ರದ್ದು ಹಸಿ ಸ್ಮೆಲ್ ಹೋಗ್ಬೇಕಷ್ಟೆ.
ಹಾಂ, ಸ್ವಲ್ಪ ಹೊತ್ತು ಅದೇ ನಿಮಗೆ ಹಾಕೊಂಡು ಸ್ವಲ್ಪ ಮೆತ್ತವಾಗಿ ಹೋಗುತ್ತೆ ಇದು ಹಾಕಿರೋದು. ಅಲ್ಲಿ ತನಕ ಸ್ವಲ್ಪ ಇದು ಮಾಡ್ಕೊಳ್ಳಿ.
ಕೇಕ್
ಬನ್ನಿ, ಅದಕ್ಕೆ ಹಂಗೆ ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಆದಮೇಲೆ ಕಾಯಿ ತುರಿ.
ಕೆಲವರು ಕಾಯಿ ಇಷ್ಟಪಡ್ತಾರೆ, ಕೆಲವರು ಕಾಯಿ ಇಷ್ಟಪಡಲ್ಲ. ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು ಕಾಯಿ ಬೇಡ ಅಂದವರು.
ಕಾಯಿ ಬೇಡ ಅಂದರೆ ಬೇಕಾದ್ರೆ ಹಾಕೊಳ್ದೇ ಇದ್ರು ಟೇಸ್ಟ್ ಏನು ಅಷ್ಟೊಂದೇನು ಚೇಂಜ್ ಆಗಲ್ಲ.
ನೋಡಿ, ಚೇಂಜ್ ಆಗಲ್ಲ ಅಂದರೆ ಕಾಯಿ ಹಾಕ್ದಷ್ಟು ಟೇಸ್ಟ್ ಚೆನ್ನಾಗಿ ಕೊಡ್ತದೆ.
ಕೆಲವ್ರಿಗೆ ಇಷ್ಟ ಆಗಲ್ಲ ಅಂದರೆ ಬೇಕಾದ್ರೆ ಕಾಯಿನ ಸ್ಕಿಪ್ ಮಾಡ್ಕೋಬೋದು.
ಬೇಡ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕುತ್ತಿಗೆಲೆ ಒತ್ತಾ ಇರ್ತದೆ ಅಂತಂತಾರೆ ಕೆಲವರು ಕಾಯಿ ಹಾಕೋಬಿಟ್ರೆ. ಅದೇನಂದರೆ ಪ್ರಾಬ್ಲಮ್ಮು, ತುರ್ದಿ ಅದನ್ನ ರೋಸ್ಟ್ ಮಾಡಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು.
ಓಕೆ,
ಆವಾಗ ಕುತ್ತಿಗೆಲಿ ಒತ್ತಲ್ಲ. ಏನು ಮಾಡ್ತಾರೆ, ಕಾಯಿನ ದಪ್ಪ ದಪ್ಪ ಹಾಕ್ಬಿಟ್ಟು ಇದು ಮಾಡ್ತಾರೆ. ಹಂಗೆ ಅದೇನಾಗುತ್ತೆ, ಗಂಟ್ಲಲ್ಲಿ ತಿಂದಾಗ ಹಂಗೆ ಹಂಗೆ ಸಿಗುತ್ತಲ್ಲ, ಆವಾಗ ರುಬ್ಕೊಂಡು ಹಾಕೊಳ್ಳಿ, ಏನೂ ಆಗಲ್ಲ.
ಇಲ್ಲ ಹಂಗೆ ಹಾಕೊಡೋರು ಕೂಡ ಚೆನ್ನಾಗಿ ರುಬ್ಕೋಬೋದು.
ಅದು ಫುಲ್ ಪೇಸ್ಟ್ ಈ ಥರ ಮಾಡಿ ಅದನ್ನ ಹುರ್ಕೊಂಡು ಹಾಕೊಳ್ಳಿ, ಯಾವುದೇ ಥರದ್ದು ಏನಾಗಲ್ಲ.
ಬೇಕು
ಇವಾಗೆಲ್ಲ ಮಸಾಲೆ ರುಬ್ಬಕ್ಕೆ ರೆಡಿಯಾಗಿದೆ ಇದು. ಬನ್ನಿ ಮಸಾಲೆ ರುಬ್ಕೊ ಬನ್ನಿ.
ಬೇಕು.
ಬನ್ನಿ, ಮಸಾಲೆ ರುಬ್ಬಕ್ಕೆಲ್ಲ ರೆಡಿಯಾಗಿದೆ. ಇದು ಸ್ವಲ್ಪ ಆರಲಿ, ಆರಿದ್ಮೇಲೆ ಇದನ್ನ ಮಸಾಲೆ ರುಬ್ಕೊ ಬರೋಣ. ಬನ್ನಿ ಫ್ರೆಂಡ್ಸ್, ಎಲ್ಲ ಹಾಕೊಂಡಿದ್ದೀನಿ, ರುಬ್ಕೊಳ್ಳೋಣ.
ಆಯ್ತಾ, ನೋಡೋಣ ರುಬ್ಬಿ. ಹೊಟ್ಟೆ ಬೇರೆ ಕವ ಕವ ಅಂತ ಇದೆ.
ಇನ್ನೊಂದು ಸ್ವಲ್ಪ ರುಬ್ಬ ಮಾಡ್ತಾ ಇರೋದೇ, ತಿಂತಾ ಇರೋದೇ, ಪಟಾಪಟ.
ತಗೊಳ್ಳಿ, ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಸ್ಟಾರ್ಟ್. ಇವಾಗೆಲ್ಲ ರುಬ್ಕೊಂಡೆಲ್ಲ ಆಯಿತು. ಇವಾಗ ಬನ್ನಿ ಬಿರಿಯಾನಿ ರೆಡಿ ಮಾಡೋಣ. ಬಿರಿಯಾನಿಗೆ ಫಸ್ಟು ಒಲೆ ಹಚ್ಕೊಳ್ಳಿ.
ಅಣ್ಣ, ಎಷ್ಟು ಲೀಟರ್ ಕುಕ್ಕರ್ ಇಕ್ತಾ ಇದೆಯಣ್ಣ?
ಅದು 12 ಲೀಟ್ರ್ ಕುಕ್ಕರು.
ಎಷ್ಟಣ್ಣ ಅದು ಹೇಳ್ಬೇಕಲ್ವ ಅಣ್ಣ? ನೀನು ಇಷ್ಟು ದೊಡ್ಡ ಕುಕ್ಕರ್ ಇಟ್ಬಿಟ್ರೆ ಜನ ಏನ್ ಅನ್ಕೋಬೇಕು ಹೇಳು?
ಇದು
ಎಲ್ಲ ಪಾರ್ಟಿ ಮಾಡ್ದವ್ರೆ ಏನೋ ಅನ್ಕೋತಾರೆ.
ಹಣ ಏನು ತಲೆಗೆಡ್ಸ್ಕೊಬೇಡಿ. ಇವಾಗ 1 kg ಅಕ್ಕಿ ಅಲ್ವಾ,
ನಿಮ್ಮ ಮನೆಯಲ್ಲಿ 2 kg 2 litre cooker ಇದ್ರು 2 ಲೀಟ್ರಿಗೆ ಹಾಕೋಬೋದು.
2 ಲೀಟ್ರಿಗೆ ಆಗಲ್ಲ 1 kg ಅಕ್ಕಿ. ಯಾಕಂದರೆ ಚಿಕನ್ನು ಮತ್ತು ಅಕ್ಕಿ ಎರಡೂ ಟ್ಯಾಲಿ ಮಾಡ್ಬೇಕು ನೀವು, ಮಸಾಲೆನೂ ಟ್ಯಾಲಿ ಮಾಡಬೇಕು ನೀವು.
ಹಾಂ, ಓ ಹಂಗೆ. ಹಾಂ, ಓಕೆ.
ಅದರಿಂದ ಇಡ್ಸಲ್ಲ. 2 ಲೀಟ್ರ್ ಕುಕ್ಕರ್ ಮಿನಿಮಮ್ 5 ಲೀಟ್ರ್ cooker, 10 litre cooker ಇಕ್ಕೊಳ್ಳಿ. ನಮ್ಮ ಮನೇಲಿರೋದು 12 ಲೀಟ್ರ್ ಕುಕ್ಕರು, ದೊಡ್ಡ ಕುಕ್ಕರ್ ಅನ್ನ ಹಾಕೋತಾ ಇದ್ದೀವಿ. ಮೊದಲಿಗೆ ಎಣ್ಣೆ ಹಾಕೊಳ್ಳೋಣ.
ಎಷ್ಟು ಸ್ಪೂನ್ ಅಷ್ಟು ಹಾಕೋಬೇಕಣ್ಣ ಇದು?
3 ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಸ್ವಲ್ಪ ಬಿರಿಯಾನಿಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಲಿ. ಬಿರಿಯಾನಿ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಲಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಕಲರಿಂಗ್ ಬರೋಕಂಟ ಫ್ರೈ ಮಾಡಬೇಕು.
ಈರುಳ್ಳಿ ಚೆನ್ನಾಗಿ ಕಲರ್ ಬರಲಿ, ಗೋಲ್ಡನ್ ಬ್ರೌನ್ ಕಲರು, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರ್ತದೆ.
ನೋಡ್ತಾ ಇರ್ಬೋದು, ನಿಮ್ಗೆ ಗೊತ್ತಾಗಲ್ಲ ಇದರಲ್ಲಿ ಸ್ಮೆಲ್ ಹೆಂಗಿದೆ ಅಂತ, ಬಟ್ ಇಲ್ಲಿ ಸೂಪರ್ ಆಗಿದೆ. ವಿಡಿಯೋದಲ್ಲಿ ಗೊತ್ತಾಗಲ್ಲ. ನಿಮ್ಗೆ ಯಾರು ತಿನ್ನಬೇಕು ಅಂತ ಅನ್ಸಿದ್ರೆ ಬನ್ನಿ ಸೀನಣ್ಣನ ಮನೆಗೆ. ಅಣ್ಣ ಎಲ್ಲರಿಗೂ ಬಿರಿಯಾನಿ ಮಾಡಿ ಬಡಿಸ್ತಾರೆ. ಏನಣ್ಣ
ಕೊಡೋಣ ಬನ್ನಿ,
ನೋಡೋಣ. ಅದಕ್ಕೆ ಅಣ್ಣ ಧಾರಾಳ. ನಮ್ಮ ಅಣ್ಣ ದೊಡ್ಡವರು, ದೊಡ್ಡದು ಮನ್ಸು.
ನೀವು ನಿಮಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ.
ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ಯಾರ್ಯಾರು ಹೊಸ್ದಾಗಿ ಬಂದಿದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರೂ ಸಪೋರ್ಟ್ ಮಾಡಿ. ಬರೀ cooking ವ್ಲಾಗ್ಸ್ ಅಷ್ಟೇ ಅಲ್ಲ, ಈ ಚಾನಲಲ್ಲಿ ಟ್ರಾವೆಲಿಂಗ್ ವ್ಲಾಗ್ಸು ಬರುತ್ತೆ, ಡೈಲಿ ಕಂಟೆಂಟು ಬರುತ್ತೆ, ಎಲ್ಲ ಬರುತ್ತೆ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಅಮ್ಕಿ ಸಾರಿ ಪ್ರೆಸ್ ಮಾಡಿ ಆ್ಯಂಡ್ ನೋಟಿಫಿಕೇಷನ್ ಆಲ್ ಅಂತ ಆನ್ ಮಾಡ್ಕೊಳ್ಳಿ. ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ಬರುತ್ತೆ. So you can see the video first.
ಇದೇ ಥರ ಒಳ್ಳೊಳ್ಳೆ ವಿಡಿಯೋ ಮಾಡಿ ಹಾಕ್ತೀವಿ.
ಹಾಕ್ತೀವಿ, ನಾನ್ ವೆಜ್ಜಲ್ಲೂ ಮಾಡ್ತೀವಿ.
ವೆಜ್ಜಲ್ಲೂ ಮಾಡ್ತೀವಿ, ನಾನ್ ವೆಜ್ಜಲ್ಲೂ ಮಾಡ್ತೀವಿ. ನಮ್ಮನ್ನ ಬರೀ ನಾನ್ ವೆಜ್ಗೆ ಅನ್ಕೋಬೇಡಿ, ಬರೀ ವೆಜ್ಗೆ ಅನ್ಕೋಬೇಡಿ. 2 in 1.
2 in 1 ಅಲ್ಲ, ಆಲ್ ಇನ್ 1.
ಇವಾಗ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ನೆಕ್ಸ್ಟು ಚಿಕನ್ ಹಾಕೋಣ.
ಒಳ್ಳೆ ಸ್ಮೆಲ್ ಬರೋವರೆಗೂ ಈಗ ಮುಂಚೆ ಹಾಕಿದ ಐಟಮ್ಗಳನ್ನ ತುಂಬ ರೋಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ಮೆಲ್ ಅಂತೂ ನನಗಂತೂ ಚೆನ್ನಾಗಿ ಬರ್ತಾ ಇದೆ. ನಿಮಗೂ ಅದೇ ಥರ ಚೆನ್ನಾಗಿರೋ ಸ್ಮೆಲ್ ಬಂದರೆ ಅಲ್ಲಿಗೆ ಅಷ್ಟೊತ್ತಿಗೆ ಚಿಕನ್ ಹಾಕೋಬೋದು ನೀವು.
ನೆಕ್ಸ್ಟ್ ಇವಾಗ ಅರಿಶಿನ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ,
ಹೆಲ್ತ್ಗೂ ಒಳ್ಳೆಯದು.
ಹೆಲ್ತ್ ಒಳ್ಳೆಯದು ಮತ್ತು ಹೀಟ್ ಆಗಲ್ಲ. ಯಾವುದಾದ್ರು ಇದ್ದರೆ
ಅಣ್ಣ, ಅರ್ಶಿನ ತಿಂದರೆ ಜಾಂಡೀಸ್ ಬರ್ತದ ಅಣ್ಣ?
ಎಷ್ಟು ತಿನ್ಬೇಕು ಅಷ್ಟು ತಿನ್ನಬೇಕು. ಹಂಗನ್ಬಿಟ್ಟು ಸಿಕ್ತು ಅಂತ ಉಯ್ಕೊ ಉಯ್ಕೊ ತಿಂದರೆ ಗ್ಯಾಂಡಿಸ್ಟು ಬರ್ತದೆ, ಇನ್ನೊಂದು ಬರ್ತದೆ, ಮಗದೊಂದು ಬರ್ತದೆ. ಲಿಮಿಟಲ್ಲಿ ಇರ್ಬೇಕು ಎಲ್ಲನೂ.
ಬನ್ನಿ ಇವಾಗ ಚಿಕನ್ ಬೇಯಕ್ಕೆ ಸ್ವಲ್ಪ ರುಚಿ ಹಾಕೋಣ. ಉಪ್ಪು ಕೆಲವು ರುಚಿಯಿಂದ ಅರ್ಥ ಆಯ್ತದೆ, ನಾವು ರುಚಿ ಅಂದರೆ ರೂಢಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ.
ಇನ್ನೊಂದು 2 ಡೇಸಲ್ಲಿ ಔಟ್ಸೈಡ್ ಪ್ಲ್ಯಾನ್ ಮಾಡಿದ್ವಿ ನಾವು ನಮ್ಮ ಅಣ್ಣ ಸೇರಿಕೊಂಡು. ಇನ್ನೂ ಒಂದು ಒಳ್ಳೆ ಭರ್ಜರಿ ಕಂಟೆಂಟ್ ಬರ್ತಾ ಇದೆ. ಅದರಲ್ಲಿ ಇನ್ನೂ ಇಬ್ಬರು ಎಕ್ಸ್ಟ್ರಾ ಆ್ಯಡ್ ಆನ್ ಆಗ್ತಾ ಇದ್ದಾರೆ. ಅನ್ಲಿಮಿಟೆಡ್ ಫನ್ ಇರುತ್ತೆ ಮಾತ್ರ. ಕಾಯ್ತಾ ಇರಿ ಆ ವಿಡಿಯೋಗೂ. ಅರ್ಶಿನ ಗಿರ್ಶಿನ ಎಲ್ಲ ಹಾಕೊಂಡು ಉಪ್ಪೆಲ್ಲ ಹಾಕೊಂಡು ಅಣ್ಣ ಬಾಡ್ಸ್ಕೊಂಡವ್ರು ಒಂದ್ಸಲಿ. ಬನ್ನಿ ನೆಕ್ಸ್ಟ್ ಏನು ಹಾಕ್ತಾರೆ ನೋಡೋಣ.
ಬನ್ನಿ ಇವಾಗ ಗರಂ ಮಸಾಲ, ಧನಿಯಾ ಪುಡಿ ಮತ್ತು ಮೆಣಸಿಗೆ ಪುಡಿ ಹಾಕ್ತಾಯಿದ್ದೀನಿ.
ಎಲ್ಲರೂ ಸುಮ್ಮನೆ ಬರೀ ಕುಕ್ ಮಾಡ್ತಾರೆ ಅಷ್ಟೇ, ಅಣ್ಣ ಲವ್ವಿಂದ ಕುಕ್ ಮಾಡ್ತಾನೆ, ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಐಟಮ್ಗಳು.
ಇದು ನಾನಾಗಿ ನಾನೇ ಬಿರಿಯಾನಿ ಮಸಾಲೆ ಪೌಡ್ರು. ಮಸಾಲೆ ಪೌಡ್ರು ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ಕೊಡ್ತೀನಿ.
ಈಗ ಹೇಳಲ್ವ ಅಣ್ಣ ಏನೇನು ಹಾಕಿದ್ಯಾ ಹಂಗಾರೆ ಅಂತ ಸೀಕ್ರೆಟಾ?
ಅದು ನಾನಾಗಿ ನಾನು ಮನೇಲಿ ಮಾಡ್ಕೊಂಡಿರೋದು.
ಹಂಗೆ ಇದನ್ನ ಹಾಕಿದ್ರೆ ಮಾತ್ರ ಮಸ್ತಾಗಿ ರುಚಿ ಬರೋದು. ನೋಡ್ರಿ ಚಿಕನ್ ಕಲರ್ ನೋಡಿ, ಆಹಾ ಏನು ಸ್ಮೆಲ್ಲು, ಏನು ಇನ್ನು ತಿನ್ನಕ್ಕೆ ಹೆಂಗಿದ್ಯೋ ಏನು ಕತೆನೋ.
ಸ್ಮೆಲ್ ಹೆಂಗಿದೆ ಆಗಲೇ.
ಆಹಾ, ನಾನಂತೆ ಮೋಸ್ಟ್ ಅವೈಟೆಡ್.
ಅವಾಗ ಎಲ್ಲ ಮಸಾಲೆ ಎಲ್ಲ ಇದು ಮಾಡಿದ್ದು ಎಲ್ಲ ರುಬ್ಕೊಂಬಂದಿದ್ದೀವಿ. ಇವಾಗ ಹಾಕೋಣ. ನೋಡಿ ಮಸಾಲೆ ಕಲರ್ ಹೆಂಗಿದೆ, ಹಿಂಗೆ ಬರಬೇಕು ಮಸಾಲೆ ಕಲರ್. ಇದಕ್ಕೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಬನ್ನಿ ಇದು ಹಾಕೋಣ. ಯಾಕಂದರೆ ಮಸಾಲೆ ಸ್ವಲ್ಪ ಅಳತೆಯಲ್ಲಿ ತೊಗೊಂಡಿರ್ತೀವಿ ನಾವು, ವೇಸ್ಟ್ ಆಗ್ಬಾರ್ದಲ್ಲ.
ನೋಡಿ ಮಸಾಲೆಯಲ್ಲಿ ಹೆಂಗಿದೆ.
ಹಾಂ ಹಾಂ ಅಣ್ಣ, ಹಿಂಗೆ ತಟ್ಟೆಗೆ ಹಾಕೊಂಡ್ಬಿಡ್ತೀಯ ಅಣ್ಣ?
ಇಲ್ಲ ಕಾಯಪ್ಪ ಕಾಯಿ, ವೇಟ್ ಮಾಡ್ಬೇಕು.
ರಾಜ
ಬಿರಿಯಾನಿಗೆ ಯಾವತ್ತು ತಾಳ್ಮೆ ಇರಬೇಕು, ತಾಳ್ಮೆಯಿಂದ ಬಿರಿಯಾನಿ ಮಾಡಬೇಕು.
ಲವ್ವಿಂದ ಮಾಡಬೇಕು.
ಅವಾಗೇನೆ ತಾಳ್ಮೆನೂ ಇರಬೇಕು ಫಸ್ಟ್ ಆಫ್ ಆಲ್, ಜೊತೆ ಲವ್ ಇರಬೇಕು. ಲವ್ ಇದ್ರೇನೆ ಕುಕ್ಕು ಚೆನ್ನಾಗಿ ಬರೋದು.
ಬನ್ನಿ, ಇವಾಗ ಅಣ್ಣ ಮಾಡಿಸ್ಕೊತಾರೆ ಸ್ವಲ್ಪ. ಇದಾಗಿ ಎಷ್ಟೊತ್ತಾದ್ಮೇಲೆ ರೈಸ್ ಹಾಕ್ಬೇಕಣ್ಣ?
ಇದು ಸ್ವಲ್ಪ ಹಸಿ ಸ್ಮೆಲ್ ಇರ್ತದೆ, ಯಾಕಂದ್ರೆ ನಾವು ಅವಾಗೆ ರುಬ್ಬಿರುವ ಇದು ಮಾಡಿರ್ಬೋದು. ಯಾಕಂದ್ರೆ ಪುನಃ ಸ್ಪೈಸಸ್ ಹಾಕಿರ್ತೀವಿ, ಚಿಲ್ಲಿ ಪೌಡ್ರು, ಗರಂ ಮಸಾಲ ಇದೆಲ್ಲ ಹಾಕಿರ್ತೀವಲ್ಲ, ಅದು ಸ್ವಲ್ಪ ಖಾರ, ಅದು ಗಾಬು ಇರುತ್ತೆ. ಅದು ಇದು ಎರಡು ಮಿಕ್ಸ್ ಆಗಿ ಒಂದು 5 ನಿಮಿಷ ಸ್ವಲ್ಪ ರೋಸ್ಟ್ ಆಗಲಿ, ಬೇಲಿ ಬೆಂದರೆ ಇನ್ನೊಂದು ನೆಕ್ಸ್ಟ್ ಲೆವೆಲ್ ಟೇಸ್ಟೇ ಚೇಂಜ್ ಆಗುತ್ತೆ.
ಓಕೆ ಅಣ್ಣ, ಪಾಸ್ ಟೇಕ್.
ನೋಡಿ ಎಣ್ಣೆ ಬಿಟ್ಕೊಂಡಿದೆ ಮಸಾಲೆಯಲ್ಲಿ. ಈ ಟೈಮಲ್ಲಿ ನೀರು ಹಾಕೊಳ್ಳಿ. ಸುತ್ತ ಎಣ್ಣೆ ಬಿಟ್ಟಿದೆ ನೋಡಿ, ಚೆನ್ನಾಗಿ ಕುದಿ ಬಂದಿದೆ, ಎಣ್ಣೆ ಬಿಟ್ಕೊಂಡಿದೆ. ಇವಾಗ ನೀರು ಹಾಕೊಳ್ಳೋಕೆ ರೆಡಿ ಆಗ್ತಿದೆ. ನಾನು 1 kg ಅಕ್ಕಿ ತೊಗೊಂಡಿದ್ದೀನಿ. 1 kgಗೆ 8 ಲೋಟ ನೀರು ಹಾಕ್ಕೊಂಡಿದ್ದೀನಿ.
1 kg ಅಕ್ಕಿ ಅಂದರೆ 4 ಲೋಟ ರೈಸಾ? ಆಮೇಲೆ ಬಿರಿಯಾನಿಗೂ ಮಸಾಲೆಗೂ ಸ್ವಲ್ಪ ನೀರು ಹಾಕೊಂಡಿರಲ್ಲ ಅಣ್ಣ, ಅದು ಕೌಂಟ್ ಆಗತ್ತೆ.
ಏನಿಲ್ಲ, ಚಿಕನ್ಗೆ ಆ್ಯಡ್ ಆಗಿರ್ತದೆ, ಮಸಾಲೆಗೂ ಅದಕ್ಕೆ ಸಂಬಂಧ ಇರಲ್ಲ. 1 ಲೋಟ ಅಕ್ಕಿಗೆ 2 ಲೋಟ ನೀರು.
ನೀರು 1 kg ಅಕ್ಕಿ 4 ಲೋಟ ಸಮ.
ಹಾಂ,
ಈಗ ನೆಕ್ಸ್ಟು ಡೈರೆಕ್ಟಾಗಿ ರೈಸ್ ಹಾಕೊಳ್ಳೋದಷ್ಟೇ.
ಇದು ಸ್ವಲ್ಪ ಕುದಿ ಬರಲಿ, ನೀರು ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ನೆಕ್ಸ್ಟ್ ಅಕ್ಕಿ ಹಾಕೊಳ್ಳೋದಷ್ಟು. ಇದು ಸ್ವಲ್ಪ ಕುದಿ ಬಂದಿದೆ, ಒಂದು ಸತಿ ಸಾಲ್ಟ್ ಚೆಕ್ ಮಾಡ್ಕೊಳ್ಳೋಣ. ಸಾಲ್ಟ್ ಏನೋ ಬೇಕಾದ್ರೆ ಮುಂಚೆಗೆ ಚೆಕ್ ಮಾಡ್ಕೊಳ್ಳಿ, ಅಕ್ಕಿ ಹಾಕೊಳ್ಳೋಕ್ಕಿಂತ ಮುಂಚೆ.
ಕರೆಕ್ಟಾಗಿದೆ ಅಣ್ಣ?
ಚೂರು ಕಮ್ಮಿ ಇದೆ, ಹಾಕೊಳ್ಳೋಣ. ಯಾಕಂದರೆ ಅಕ್ಕಿ ಹಾಕಿದ್ಮೇಲೆ ಏನೂ ಮಾಡೋಕ್ಕಾಗಲ್ಲ. ಅಕ್ಕಿ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ಎಲ್ಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ಖಾರ ಉಪ್ಪು ಎಲ್ಲ. ಈ ಥರ ನೀಟಾಗಿ ಕುದಿ ಬರಬೇಕು. ಒಂದ್ಸತಿ ತೋರ್ಸಪ್ಪ ನೀಟಾಗಿ, ಹಿಂಗೆ ನೀಟಾಗಿ ಕುದಿ ಬರಬೇಕು. ಆ ಟೈಮಲ್ಲಿ ಅವಾಗೆ ತೊಳೆದು ಮಡಿಕೊಂಡಿರೋಂಥ ಅಕ್ಕಿನ ಇವಾಗ ಹಾಕೋತಾ ಇದ್ದೀನಿ.
ಅಣ್ಣ, ಎಷ್ಟೊತ್ತು ನೆನೆಸ್ಕೊಂಡಿದ್ಯಾ ಅಣ್ಣ ಇದು ಅಕ್ಕಿ? ನೆನೆಸಿ ಎಷ್ಟೊತ್ತಾಯ್ತು?
ಅಕ್ಕಿ ನೀವು ಫಸ್ಟ್ ನೀವು ರೆಡಿ ಮಾಡ್ಕೋತಿರಲ್ಲ ಫ್ರೈ ಮಾಡೋಕ್ಕೆ, ಆ ಟೈಮಲ್ಲೇ ಮಡಿಕೊಬಿಡಿ.
ಹ್ಞೂ ಹ್ಞೂ
ಯಾಕಂದರೆ ಅಕ್ಕಿ ಸ್ವಲ್ಪ ನೆಂದಷ್ಟು ಬೇಗ ಅಡುಗೆ ಆಗುತ್ತೆ. ಇಲ್ಲ ನಿಮ್ಮಂಥವ್ರು ಇನ್ನೂ ಅಡುಗೆ ಆಗಿಲ್ಲ, ಎಷ್ಟೊತ್ತು ಕಾಯೋದು ಕಾಯೋದು ಅಂತಾರೆ. ಯಾಕಂದರೆ ಬಿರಿಯಾನಿನೇ ಮಾಡೋದು ಯಾವಾಗಿದ್ರು ಲೇಟೇ.
ಹಂಗೆ
ಬಿರಿಯಾನಿ ತಿನ್ನೋ ಸುಲಭ, ಮಾಡೋದು ತುಂಬ ಕಷ್ಟ, ಟೈಮು ಹಿಡಿಯುತ್ತೆ. ತಿನ್ನೋದೇನು 10 ನಿಮಿಷ ತಿಂದು ಹಾಕ್ಬಿಡ್ತಾರೆ, ಮಾಡಬೇಕಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಕ್ಕಿ ಹಾಕಿದ್ದೀನಿ, ಇದೊಂದು ಸತಿ ತಿರುಗಿಸ್ಕೊಳ್ಳೋಣ, ಇಲ್ಲಾಂದರೆ ಅಂಡಿಟ್ಟು ಬಿಡುತ್ತೆ. ತಿರುಗಿಸ್ಕೊಳ್ಳಿ ಅಕ್ಕಿ ಹಾಕಿದ್ಮೇಲೆ ಒಂದು ಸತಿ ತಿರುಗಿಸಾದ್ಮೇಲೆ ಈಗ ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದೀನಿ. ಎಲ್ಲರಿಗೂ ಹೇಳೋದೇನೆಂದರೆ ಟಿಪ್ಸು, ಕುಕ್ಕರ್ ಮುಚ್ಚಳ ಮುಚ್ಚಬೇಕಾದ್ರೆ ಯಾಕಂದರೆ ಅದು ಉರಿಲೇ ಇರ್ತದೆ. ಯಾರು ವಿಸಿಲ್ ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಬೇಡಿ, ಬ್ಲಾಸ್ಟ್ ಆಗ್ತದೆ. ವಿಸಿಲ್ನ ತೆಗೆದ್ಬಿಟ್ಟು ಮುಚ್ಚಿ ಆಮೇಲೆ ವಿಸಿಲ್ ಹಾಕಿ. ನೀವು ಕುಕ್ಕರ್ ಮುಚ್ಚಳ ಮುಚ್ಚಿದೆ, ಎಲ್ಲ ಆಗಿದೆ. 2 ವಿಸಿಲ್ ಆಗಲಿ, ಬನ್ನಿ ಆಮೇಲೆ ನೋಡೋಣ ಹೇಗಾಗಿದೆ ಅಂತ ಅಂದ್ಬಿಟ್ಟು. ನಿಮ್ಮ ಫ್ರೆಂಡ್ಸ್ 2 ವಿಸಿಲ್ ಆಗಿದೆ, ಓಪನ್ ಮಾಡೋಣ, ಹೆಂಗೆ ಬಂದಿದೆ ನೋಡೋಣ.
ಏನಣ್ಣ ಇದು?
ಘಮ ಘಮ ಅಂತ ಹೆಂಗೆ ಟೇಸ್ಟು ಹೆಂಗಿದೆ, ನಾಟಿ ಸ್ಟೈಲ್ ನಮ್ಮದು ರೆಡಿಯಾಗಿದೆ. ಬನ್ನಿ ಪ್ಲೇಟಿಂಗ್ ಮಾಡ್ಕೊಳ್ಳೋಣ, ಹೇಗಿದೆ ನೋಡೋಣ. ನಾಟಿ ಸ್ಟೈಲ್ ಬಿರಿಯಾನಿ ಮನೇದು.
ಟೇಸ್ಟ್ ಮಾಡಿ ನೋಡೋಣ.
ಕುಕ್ಕರ್ ಎಲ್ಲ ಸೂಪರಾಗಿ ಬಂದಿದೆ. ಚಿಕನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಚಿಕನ್ಗೆ ಉಪ್ಪಾಗಿ ಬೇಯಿಸಿ ರೋಸ್ಟ್ ಮಾಡಿದ್ರಿಂದ ಸಕ್ಕತ್ತಾಗಿ ಉಪ್ಪು ಹಿಡ್ದಿದೆ, ಮಸಾಲೆನೂ ಹಿಡ್ದಿದೆ. ಕೆಲವ್ರು ಏನು ಮಾಡ್ತಾರೆ, ಎಲ್ಲ ಚೆನ್ನಾಗಿ ಸಣ್ಣ ಸಣ್ಣ ಪೀಸ್ ಹೊಡ್ಸ್ಕೊಂಡ್ಬಿಡ್ತಾರೆ. ಸ್ವಲ್ಪ ಮೀಡಿಯಮ್ ಪೀಸ್ ಹೊಡ್ಸ್ಕೊಬನ್ನಿ ಬಿರಿಯಾನಿ ಮಾಡೋರು, ಇಲ್ಲಾಂದರೆ ಪೀಸ್ ಸಿಗಲ್ಲ ಬಿರಿಯಾನಿಲಿ. ಬನ್ನಿ, ಇವತ್ತು ಬಿರಿಯಾನಿ ಸೂಪರಾಗಿ ಬಂದಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕು ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್.